ಪ್ರೀತಿ ಯಾವತ್ತೂ ಹಿಟ್ ಆ್ಯಂಡ್ ರನ್ ಆಗಬಾರದು. ಪ್ರೀತಿಸಿ ಮದುವೆಯಾದವರು ವಿಚ್ಛೇದನ ಪಡೆಯಬಾರದು ಎಂಬ ಕಾನೂನು ಮಾಡಬೇಕು ಎಂದು ನಿವೃತ್ತ ನ್ಯಾಯಮೂರ್ತಿ ಸಂತೋಷ್ ಹೆಗಡೆ ಅಭಿಪ್ರಾಯಪಟ್ಟಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಾನು ಕೂಡ ಪ್ರೀತಿಸಿ ಮದುವೆಯಾಗಿದ್ದೇನೆ. ಮದುವೆಯಾಗಿ ಐವತ್ನಾಲ್ಕು ವರ್ಷ ಆಯಿತು. ಇನ್ನೂ ಜೊತೆಯಲ್ಲೇ ಇದ್ದೇವೆ. ಡಿವೋರ್ಸ್ ಆಗಿಲ್ಲ. ಇನ್ಮುಂದೆಯೂ ಡಿವೋರ್ಸ್ ಆಗೋಕೆ ಚಾನ್ಸ್ ಕೂಡ ಇಲ್ಲ ಎಂದು ಹೇಳಿದರು. ಇನ್ನು ಪ್ರೀತಿ ಯಾವತ್ತೂ ಹಿಟ್ ಆ್ಯಂಡ್ ರನ್ ಆಗಬಾರದು. ಪ್ರೀತಿಸಿ ಮದುವೆಯಾದವರು ಡಿವೋರ್ಸ್ ಕೇಳಬಾರದು. ಸಾಯೋವರೆಗೂ ಜೊತೆಯಲ್ಲೇ ಇರಬೇಕು. ಅದಕ್ಕೊಂದು ಕಾನೂನು ಮಾಡಬೇಕು ಎಂದು ಸಂತೋಷ್ ಹೆಗಡೆ ಹೇಳಿದ್ದಾರೆ.